ಕೇಂದ್ರ ಸರ್ಕಾರ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಮಾಡಿ ಈಗ ಏನಂತ ನಮಗೆ ಸಂದೇಶ ಕೊಡ್ತಾ ಇದೆ? ಒಂದು ಸ್ವಲ್ಪ ವಿಷ ಕೊಟ್ಬಿಟ್ರೆ ನಾವೆಲ್ಲ ತಗೊಂಡು ಸತ್ತೋಗ್ಬಿಡ್ತೀವಿ, ಅದಾದ್ರೂ ಕೊಟ್ರೆ ನಮಗೆ ಅನುಕೂಲ. ಹಿಡಿದು ಪ್ರತಿಯೊಬ್ಬರು ಈ ಕಾನೂನು ಅನ್ವಯಿಸುತ್ತೆ. ದಯವಿಟ್ಟು ಇಪ್ಪತ್ತೇಳು ಪರ್ಸೆಂಟ್ ಶಾರ್ಟೇಜ್ ಇದೆ ಡ್ರೈವರ್ಗಳು, ಇನ್ನು ಎಲ್ಲಿಂದ ತೊಗೊಂಬರೋ ಡ್ರೈವರ್ಗಳಿಗೆ? ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕ್ಷನ್ ನೂರ ಆರು ಬಾರ್ ಒಂದು ಮತ್ತು ನೂರ ಆರು ಬಾರ್ ಎರಡು ಇದರಲ್ಲಿ ಚಾಲಕರಿಗೆ ಹತ್ತು ವರ್ಷ ಜೈಲು ಸೆರೆವಾಸ, ಏಳು ಲಕ್ಷ ಜುರ್ಮಾನ ತಂದಿದೆ. ಇದು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈ ಕಾನೂನನ್ನು ಶೀಘ್ರ ಹಿಂಪಡಿಬೇಕು ಅಂತ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತಿಂದ ನಮ್ಮ ಲಾರಿಗಳು ಎಲ್ಲ ಸ್ಟಾಪ್ ಆಗಿದೆ. ಲಾರಿಗಳೆಲ್ಲ ಬಸ್ಗಳು ಯಾರ್ಯಾರು ರಸ್ತೆಯಲ್ಲಿ ಸಹ ರವಾನೆ ಮಾಡ್ತಾರೆ ಅಂತ ವಾಹನಗಳೆಲ್ಲ ಸ್ಥಗಿತಗೊಂಡಿದೆ. ಅಂದರೆ ನಾನು ನಿಮ್ಮ ವಾಹಿನಿ ಮೂಲಕ ಒಂದು ಹೇಳೋದೇನೆಂದರೆ, ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಈ ಕಾನೂನು. ಮೋಟ್ರ್ ಬೈಕ್ ಓಡಿಸೋರು, ರಸ್ತೆಯಲ್ಲಿ ಸ್ಕೂಟರ್ ಓಡಿಸೋ ಹೆಣ್ಣು ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ಕಾನೂನು ಅನ್ವಯಿಸುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ನಿಮಗೆ ಎಲ್ಲ ಕೇಳ್ಕೊತೀನಿ. ಬರೋದು ಡ್ರೈವರ್ಗಳಿಗೆ ಈಗಲೇ ಆಲ್ರೆಡಿ ಇಪ್ಪತ್ತೇಳು ಪರ್ಸೆಂಟ್ ಶಾರ್ಟೇಜ್ ಇದೆ ಡ್ರೈವರ್ಗಳದ್ದು, ಇನ್ನು ಎಲ್ಲಿಂದ ತೊಗೊಂಬರೋ ಡ್ರೈವರ್ಗಳಿಗೆ? ಆಯಿತು, ಡ್ರೈವರ್ಗಳಿಗೆ ನೀವು ಏನು ಅಮ್ಯುನಿಟೀಸ್ ಕೊಟ್ಟಿದ್ದೀರಾ? ರಸ್ತೆಯಲ್ಲಿ ಯಾವ್ದಾದ್ರು ಕುಡಿಯೋ ನೀರು ಕೊಟ್ಟಿದ್ದೀರಾ? ಬೇಸಿಕ್ ಅಮ್ಯುನಿಟೀಸೇ ಕೊಟ್ಟಿಲ್ಲ. ರಸ್ತೆಯಲ್ಲಿ ಹೈವೇಗಳಲ್ಲಿ ಲಾರಿ ನಿಲ್ಲಿಸಲಿಕ್ಕೆ ಜಾಗ ಇಲ್ಲ, ಟಾಯ್ಲೆಟ್ ಮಾಡಲಿಕ್ಕೆ ಜಾಗ ಇಲ್ಲ ಅಂದಮೇಲೆ ನೀವು ಇಂಥ ಕಾನೂನು ತೊಗೊಂಬಂದು ಏನು ಉದ್ಧಾರ ಮಾಡೋಕ್ಕೆ ಈ ಕಾನೂನು ಹೋರಾಟ ಮಾಡ್ತಾಯಿದ್ದೀವಿ. ಇದು ಕೇಂದ್ರ ವಾಪಸ್ ತೊಗೊಳ್ಳೋ ತನಕನೂ ಈ ಹೋರಾಟ ಇರುತ್ತೆ. ಅದ್ರ ಜೊತೆಗೆ ಸ್ಟೇಟ್ ಡಿಮ್ಯಾಂಡ್ಸ್ ಅಂತ ಕೆಲವಿದೆ. ಸ್ಟೇಟ್ ಡಿಮ್ಯಾಂಡ್ಸಲ್ಲಿ ಈ R T O check post ಬಾರ್ಡ್ರುಗಳಲ್ಲಿ ಇದೆ. ಅದು ಕೇಂದ್ರ ಸರ್ಕಾರ ಆಲ್ರೆಡಿ ಹೇಳಿದೆ, ಇದನ್ನೆಲ್ಲ ತೆಗೀರಿ ಅಂತ ಹೇಳಿದೆ. ಆದರೂ ಕೂಡ ಇವರು ಒಂದು ಭ್ರಷ್ಟಾಚಾರದ ವ್ಯವಸ್ಥೆ ಮಾಡಿಕೊಂಡು ಕೂತಿದ್ದಾರೆ. ಅದನ್ನು ಫಸ್ಟ್ ತೆಗಿಬೇಕು. ಆಮೇಲೆ ಈ ಎಕ್ಸಸ್ ಪ್ರೊಜೆಕ್ಷನ್ ಅಂತ, ಈ ಓವರ್ ಹೈಟು ಒಂದು ಅರ್ಧ ಅಡಿ ಮೇಲೆ ಬಂದರೆ ಅರ್ಧ ಅಡಿ ಆಚೆ ಬಂದರೆ ಲಾರಿಯವ್ರಿಗೆ ತುಂಬ ಕಿರುಕುಳ ಮಾಡ್ತಾಯಿದ್ದಾರೆ. ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಜುರ್ಮಾನ ಮಾಡ್ತಾಯಿದ್ದಾರೆ. ಇದನ್ನು ಐ ಮೊದಲು ಐನೂರು ರೂಪಾಯಿ ಇತ್ತು, ಅಲ್ಲಿಗೆ ತೊಗೊಂಬನ್ನಿ. ಇಲ್ಲಾಂದರೆ ಭ್ರಷ್ಟಾಚಾರ ತೀರಾ ಜಾಸ್ತಿ ಆಗ್ತದೆ. ಕೇಂದ್ರ ಸರ್ಕಾರ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಮಾಡಿ ಈಗ ಏನಂತ ನಮಗೆ ಸಂದೇಶ ಕೊಡ್ತಾ ಇದೆ? ಒಂದು ಸ್ವಲ್ಪ ವಿಷ ಕೊಟ್ಬಿಟ್ರೆ ನಾವೆಲ್ಲ ತೊಗೊಂಡು ಸತ್ತೋಗ್ಬಿಡ್ತೀವಿ, ಅದಾದರೂ ಕೊಟ್ಟರೆ ನಮಗೆ ಅನುಕೂಲ. ಆರ್ಥಿಕ ಅಂತೂ ಆರ್ಥಿಕ ವ್ಯವಸ್ಥೆ ಅಂತೂ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಇದೆಲ್ಲ ಕೈಯಲ್ಲಿರೋದು ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ಹಾಗೂ ಹೋಮ್ ಮಿನಿಸ್ಟರ್ ಏನು ನಮ್ಮ AmithSha ಸಾಹೇಬ್ ಇದ್ದಾರೆ, ಅವ್ರ ಕೈಲಿದೆ. ಅವ್ರು ಇಮಿಡಿಯೇಟಾಗಿ ಇದನ್ನು ಇಂಟರ್ವ್ಯೂನ್ ಮಾಡಿ ಅದನ್ನ ವಾಪಸ್ ತೊಗೊಂಡು ಇಲ್ಲ ಯಾವ್ದಾದ್ರು ಒಂದು ಆಶ್ವಾಸನೆ ಕೊಟ್ಟರೆ, ಯಾಕಂದರೆ ಈಗ ಯಾರೋ ಒಬ್ಬರು ಒಂದು ಸ್ವಲ್ಪ ಜನ ಹೋಗಿದ್ದಾರೆ, ಅದು ಆಶ್ವಾಸನೆ ಸರಿಗಿಲ್ಲ. ಒಂದು ಬಿಟ್ಟ ಪೇಪರಲ್ಲಿ ಏನೋ ಬರ್ಕೊಂಬಂದಿದ್ದಾರೆ, ಅದು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ಕಾನೂನಾಗಿ ಮಾರ್ಪಾಟಾಗಿದೆ. ಕಾನೂನಾಗಿ ಮಾರ್ಪಟ್ರಿಂದ ಅದು ಪ್ರಧಾನಮಂತ್ರಿಗಳು ಇಲ್ಲಾಂದರೆ ಮಾನ್ಯ AmithSha ಅವ್ರ ಹೇಳಿಕೆ ಕೊಟ್ಟರೆ ನಾವು ಅವ್ರ ಮೇಲೆ ನಂಬಿಕೆ ಇದೆ ನಮಗೆ. ಒಂದು ಹೇಳಿಕೆ ಕೊಡಲಿ, ಈ ಥರ ಇದು ವಾಪಸ್ ತೊಗೊಂಡಿದ್ದೀವಿ, ಇನ್ನು ಮುಂದೆ ಮುಂದೆ ಬರುವಂಥ ದಿವಸದಲ್ಲಿ ಸರಿ ಮಾಡ್ತೀವಿ. ಯಾಕಂದರೆ ಅದು ಮತ್ತೆ ಲೋಕಸಭೆಯಲ್ಲೇ ಬಂದು ಮತ್ತೆ ಸರಿ ಆಗಬೇಕು, ಅದು ಬೇರೆ ಎಲ್ಲೂ ಮಾಡಲಿಕ್ಕೆ ಆಗಲ್ಲ. ಆ ದೃಷ್ಟಿಯಿಂದ ಸಂಬಂಧಪಟ್ಟ ಯಾರು ಮಿನಿಸ್ಟ್ರುಗಳಿದ್ದಾರೆ, ಪಾರ್ಲಿಮೆಂಟರಿ ಅಫೇರ್ ಮಿನಿಸ್ಟರ್ ಆಗಲಿ ಯಾರಾದರೂ ಹೇಳಿದ್ರೆ ಸೊ ನಾವು ಒಪ್ಕೊಳ್ತೀವಿ, ಅವ್ರ ಮೇಲೆ ನಮಗೆ ಖಂಡಿತವಾಗ್ಲೂ ನಂಬಿಕೆ ಇದೆ. ಆದರೆ ಈ ಕಾನೂನು ತಂದು ಜನರಿಗೆ ಹದಗೆಡ್ಸೋದು ಟೋಟಲಿ ಅನ್ಯಾಯ ಇದು.
Public voice, ಇದು ನಿಮ್ಮ ಧ್ವನಿ.